ರೈತ ಮತ್ತು ಬಾವಿ. ಒಂದು ದಿನ ಬೋಲಾರಾಮ ಎಂಬ ರೈತನು ತನ್ನ ಮನೆ ಹತ್ತಿರದವನಾದ ಧರ್ಮ ಎಂಬಾತನಿಂದ ಬಾವಿಯನ್ನು ಖರೀದಿಸಿದ್ದನು. ಧರ್ಮನು ಕುತಂತ್ರಿಯಾಗಿದ್ದನು. ಬೋಲಾರಾಮನು ಮಾರನೆಯ ದಿನ ಬಾವಿಯ ನೀರನ್ನು ತೆಗೆಯಲೆಂದು ಹೊರಟನು. ಆದರೆ ಧರ್ಮನು ನೀರನ್ನು ತೆಗೆಯುವುದನ್ನು ನಿಲ್ಲಿಸಿದನು. ಬೋಲಾರಾಮ ಕೇಳಿದ, ಯಾಕೆ ನೀರು ತೆಗೆಯುವುದನ್ನು ನನ್ನಿಂದ ತಡೆಯುತ್ತಿದ್ದಿ? ಧರ್ಮ ಹೇಳುತ್ತಾನೆ, ನಾನು ನಿನಗೆ ಬರೀ ಬಾವಿಯನ್ನು ಮಾರಿದ್ದೇನೆ, ಬಾವಿಯ ನೀರನ್ನು ಅಲ್ಲ. ನಿನಗೆ ನೀರನ್ನು ಉಪಯೋಗಿಸಬೇಕೆಂದರೆ ನೀನು ಅದಕ್ಕೂ ಹಣವನ್ನು ಕೊಡಬೇಕು. ಬೋಲಾರಾಮನು ತನ್ನ ಮನೆ ಹತ್ತಿರದವನ ಕುತಂತ್ರವನ್ನು ನೋಡಿ ಆಶ್ಚರ್ಯಚಕಿತನಾಗಿದ್ದನು. ಬೋಲಾರಾಮನು ಈ ವಿಷಯವನ್ನು ಶ್ರೀಕೃಷ್ಣದೇವರಾಯನ ನ್ಯಾಯಾಲಯಕ್ಕೆ ಕೊಂಡೊಯ್ದನು. ಶ್ರೀಕೃಷ್ಣದೇವರಾಯನ ಮಂತ್ರಿಯಾದ ತೆನಾಲಿರಾಮ ಈ ಪ್ರಕರಣವನ್ನು ಪರಿಹರಿಸುವ ಜವಾಬ್ದಾರಿಯನ್ನು ನೀಡಲಾಯಿತು. ತೆನಾಲಿರಾಮ ಧರ್ಮನನ್ನು ಕರೆದು ಕೇಳಿದನು, ಯಾಕೆ ನೀನು ಬೋಲಾರಾಮನಿಗೆ ಬಾವಿಯಿಂದ ನೀರನ್ನು ತೆಗೆಯಲು ಬಿಡುತ್ತಿಲ್ಲ? ಅದಕ್ಕೆ ಅವನು ಹೇಳಿದ, ನಾನು ಬಾವಿಯನ್ನು ಮಾತ್ರ ಮಾರಿದ್ದೇನೆ, ನೀರನ್ನು ಅಲ್ಲ. ಬೋಲಾರಾಮನಿಗೆ ನೀರಿನ ಮೇಲೆ ಯಾವ ಹಕ್ಕೂ ಇಲ್ಲ. ತೆನಾಲಿರಾಮ ಸ್ವಲ್ಪ ಯೋಚಿಸಿದ ನಂತರ ಹೇಳಿದ, ನೀನು ರೈತನಿಗೆ ಬಾವಿಯನ್ನು ಮಾರಿದ್ದಿ, ಆದ್ದರಿಂದ ನಿನಗೆ ಅದರಲ್ಲಿ ನೀರನ್ನು ಇಡುವ ಹಕ್ಕಿಲ್ಲ. ಹಾಗೇನಾದರೂ ಮಾಡಿದರೆ ನೀನು ಬಾಡಿಗೆಯನ್ನು ಕೊಡಬೇಕು. ಅದಕ್ಕಾಗಿ ನೀರನ್ನು ಬೇಗನೆ ಖಾಲಿ ಮಾಡು. ತೆನಾಲಿರಾಮನ ಹರಿತವಾದ ಬುದ್ಧಿಯ ಮುಂದೆ ಧರ್ಮನ ಕುತಂತ್ರಕ್ಕೆ ಅವಕಾಶವಿರಲಿಲ್ಲ. ಧರ್ಮನು ಕ್ಷಮೆಯನ್ನು ಕೇಳಿ ಮನೆಗೆ ಹಿಂದಿರುಗಿದನು. ಕಥೆಯ ನೈತಿಕ: ಮೋಸವು ಎಂದಿಗೂ ಸುಖಾಂತ್ಯಕ್ಕೆ ಕಾರಣವಾಗುವುದಿಲ್ಲ. ನಿಮ್ಮ ತಪ್ಪುಗಳಿಗೆ ನೀವು ಪಾವತಿಸಬೇಕಾಗುತ್ತದೆ.